ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಈಗ ಮನೆ ಬಗ್ಗೆ ಒಂದು ಹಾಡು. ಮನೆ ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ, ಆದರೆ ಅದು ಸಾರ್ಥಕವಾದಂಥ ಮನೆ ಆಗಿರಬೇಕು. ಗುರು ಹಿರಿಯರ ಆಶೀರ್ವಾದ ಬೇಡ್ಕೊಳ್ಬೇಕು. ಇದು ಎಲ್ಲ ಒಂದು ತುಂಬಿರುವಂಥ ಮನೆ. ಮನೆಯಲ್ಲಿ ಎಲ್ಲ ವ್ಯವಸ್ಥೆವಾಗಿದ್ದರೆ ಅಲ್ಲಿ ಮನೆಯದೇ ಒಂದು ಸೊಬಗು ಮತ್ತು ಸಮಾಧಾನವೇ ಮನೆಯ ಸುಖ. ಸೇವೆ, ಆದರ ಆತಿಥ್ಯ ಮನೆಯ ವೈಭವ. ಅವರವರ ಧರ್ಮದಂತೆ ಅವರಲ್ಲಿ ಪೂಜೆ ಪುನಸ್ಕಾರ, ಯಜ್ಞ ಯಾಗ ಎಲ್ಲವೂ ಮನೆಯ ಕಳಶವಿದ್ದಂತೆ. ದಾನ, ಧರ್ಮ, ತ್ಯಾಗ, ತಾಳ್ಮೆ, ಸತ್ಯತನೆಗಳೇ ಮನೆಯ ಸಂಪತ್ತು. ಇಂಥ ಮನೆಯಲ್ಲಿ ಇರುವಂಥ ಗೃಹಿಣಿ ಈ ಮನೆಯ ಲಕ್ಷ್ಮಿ. ಇವಳು ಯಾವಾಗಲೂ ಸಂತೋಷವಾಗಿ ಸಂತುಷ್ಟದಿಂದ ಇರಬೇಕು. ಭಯ, ಭಕ್ತಿ, ದಯೆ, ಕರುಣೆ ಈ ಎಲ್ಲವೂ ತುಂಬಿದಂಥ ಹೃದಯವೇ ದೇವಾಲಯ. ಪ್ರೀತಿ ವಿಶ್ವಾಸದಿಂದ ತುಂಬಿ ನಗುತ್ತಿರುವ ಈ ಮನೆಯೇ ಸ್ವರ್ಗ. ಅದಕ್ಕೆ ಹೇಳ್ತಾರೆ ಗೃಹಿಣಿ ಗೃಹ ಮುಚ್ಚತೆ ಅಂತ. ಆನಂದದಿಂದ ನಲಿಯುತ್ತಿರುವ ಸಂಸಾರವೇ ಈ ಮನೆಯೇ ನಂದಗೋಕುಲ. ಇಂಥ ಮನೆಗೆ ಸಾರ್ಥಕ ಮನೆ ಅಂತ ಕರೀತಾರೆ. ಹೀಗೆ ಇಂಥ ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡಿದಂಥ ಒಂದು ಸಂದರ್ಭದಲ್ಲಿ ಆ ಸತ್ಯದೇವನ ಕರುಣೆಯಿಂದ, ಅವನ ದಯೆಯಿಂದ ಎಲ್ಲವೂ ದೊರೆಯಲಿ, ಅವನು ಕೃಪೆ ಮಾಡಲಿ ಅಂತ ಹಿರಿಯರು ಆಶೀರ್ವದಿಸಿ ಹಾಡಿನ ಮುಖಾಂತರ ತಿಳಿಸಿದಂಥ ಒಂದು ಕೃತಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಭಕ್ತಿ ಜ್ಞಾನದ ಬೆಳಕು ಮೂಡಲಿ, ವಿತ್ತ ಸಂಪದ ತುಂಬಿ ತುಳುಕಲಿ, ಗುರುವಿನ ದಯೆಯೆಂದು ಇರಲಿ, ಸತ್ಯದೇವನೇ ನಿನ್ನ ದಯದಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ.
ಗುರುವಿನ ಕೃಪೆ ಇರಲಿ ಈ ಮನೆಯಲ್ಲಿ, ಗುರು ಹಿರಿಯರು ನೆಲೆಸಲಿ. ಕರುಣೆ ನೆಮ್ಮದಿ ಪೂರ್ಣ ಸಾಗಲಿ, ವಾಣಿ ಸರಸ್ವತಿ ವಾಸವಾಗಲಿ, ಲಕ್ಷ್ಮೀ ದೇವಿಯು ಸದಾ ನೆಲೆಸಲಿ, ಸತ್ಯದೇವನೇ ನಿನ್ನ ದಯದಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಹರುಷವು ತುಂಬಿರಲಿ ಈ ಮನೆಯಲ್ಲಿ ಸದಾ ಸಂಭ್ರಮವಿರಲಿ. ಲಲನೆಯರ ಸಿರಿಮುಡಿಯ ಕುಸುಮದ ಗಂಧವೆಲ್ಲೆಡೆ ಚೆಲ್ಲಿ ಸೂಸಲಿ, ಚಲುವ ಮಕ್ಕಳು ಆಡಿ ನಲಿಯಲಿ, ಕಲೆಯು ಈ ಭುವದ ನೆಲೆಯು ಆಗಲಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಧನ ಧಾನ್ಯ ತುಂಬಿರಲಿ ಈ ಮನೆಯಲ್ಲಿ ಸದಾ ಶಾಂತಿಯು ನೆಲೆಸಲಿ. ಮಾತೆಯರು ದಿನ ಭಜನೆ ಮಾಡಲಿ, ದಣಿದವರಿಗುಲ್ಲಾಸ ನೀಡಲಿ, ಹೊನ್ನಿನ ಹೊಳೆ ತುಂಬಿ ಹರಿಯಲಿ, ಸತ್ಯದೇವನೇ ನಿನ್ನ ದಯದಲ್ಲಿ. ಶುಭ ಮಂಗಳವಾಗಲಿ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಘನತೆ ಗೌರವ ಹೆಚ್ಚಲಿ ಈ ಮನೆಯಲ್ಲಿ ಕೀರ್ತಿ ಗಗನವ ಮುಟ್ಟಲಿ. ಅತಿಥಿಗಳು ಅನುದಿನವೂ ಬರಲಿ, ವಿಪ್ರಭೋಜನ ನಿತ್ಯ ಸಾಗಲಿ, ಸಂಗೀತ ವಾದ್ಯದ ಘೋಷ ಮೊಳಗಲಿ, ಸತ್ಯನಾರಾಯಣ ನಿನ್ನ ದಯದಿ. ಶುಭ ಮಂಗಳವಾಗಲಿ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಭಕ್ತಿ ಜ್ಞಾನದ ಬೆಳಕು ಮೂಡಲಿ, ವಿತ್ತ ಸಂಪದ ತುಂಬಿ ತುಳುಕಲಿ, ನಗುವಿನಾದಯೆ ಎಂದು ಇರಲಿ, ಗುರುವಿನಾದಯೆ ಎಂದು ಇರಲಿ, ಸತ್ಯದೇವನೇ ನಿನ್ನ ದಯದಿ. ಶುಭ ಮಂಗಳವಾಗಲಿ ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ, ಈ ಮನೆಯಲ್ಲಿ ನಿತ್ಯ ಚೇತನ ತುಂಬಲಿ. ಎಲ್ಲರ ಮನೆಗಳಲ್ಲಿಯೂ ಇದೇ ರೀತಿ ಇರಲಿ ಅಂತ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಎಲ್ಲರೂ ಸುಖವಾಗಿರಲಿ. ಸರ್ವೇ ಜನ ಸುಖಿನೋ ಭವಂತು.